ನಮಸ್ಕಾರ ವೀಕ್ಷಕರೇ, ವಿದ್ಯಾವಿಶೇಷ ಚಾನಲ್ಗೆ ಸ್ವಾಗತ. ಈಗಾಗಲೇ ನವರಾತ್ರಿ ಹಬ್ಬ ಶುರುವಾಗಿ ಐದು ದಿನಗಳು ಕಳೆದವು. ನಾವು ತಾಯಿ ಜಗನ್ಮಾತೆಯ ಐದು ಸ್ವರೂಪಗಳನ್ನ ಪೂಜಿಸಿದ್ದೇವೆ ಹಾಗೂ ಆರಾಧಿಸಿದ್ದೇವೆ. ಇನ್ನು ಆರನೇ ದಿನವಾದ ಇಂದು ಜಗನ್ಮಾತೆ ದುರ್ಗೆಯ ಆರನೇ ಸ್ವರೂಪವಾದಂತಹ ಕಾತ್ಯಾಯಿನಿ ದೇವಿಯನ್ನ ಪೂಜಿಸಬೇಕಾಗ್ತದೆ. ಕಾತ್ಯಾಯಿನಿ ದೇವಿಯನ್ನ ಪೂಜಿಸುವುದರ ಫಲವೇನು ಮತ್ತು ಆಕೆಯನ್ನ ಯಾವ ಬಣ್ಣದ ಬಟ್ಟೆಯನ್ನ ಧರಿಸಿ ಪೂಜಿಸಬೇಕು, ಯಾವ ಒಂದು ನೈವೇದ್ಯವನ್ನ ಅರ್ಪಿಸಬೇಕು, ಯಾವ ಒಂದು ಮಂತ್ರವನ್ನ ಜಪಿಸಬೇಕು ಮತ್ತು ಕಾತ್ಯಾಯಿನಿ ದೇವಿಯನ್ನ ಪೂಜಿಸುವುದರಿಂದ ಸಿಗುವಂತಹ ಫಲವೇನು ಎನ್ನುವುದರ ಸಂಪೂರ್ಣ ವಿವರವನ್ನ ಹೇಳ್ತೀವಿ. ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ತಾಯಿ ಜಗನ್ಮಾತೆಯನ್ನ ಕೆಂಪು ಬಣ್ಣದ ಬಟ್ಟೆ ಧರಿಸಿ ನೀವು ಪೂಜಿಸಬೇಕು. ಕೆಂಪು ಬಣ್ಣದ ಬಟ್ಟೆಯನ್ನ ಧರಿಸಿ ಪೂಜಿಸುವುದರಿಂದ ವರ್ಷವಿಡೀ ಚೈತನ್ಯ ಹಾಗೂ ನಿಷ್ಠೆಯಿಂದ ಇರ್ತೀರಿ. ಅಲ್ಲದೆ ಸೌಂದರ್ಯವು ಕೂಡ ವೃದ್ಧಿಯಾಗುತ್ತದೆ. ಕೆಂಪು ಬಣ್ಣವು ಶಕ್ತಿಯುತ ಬಣ್ಣವಾಗಿರ್ತದೆ. ಅದು ಪ್ರೀತಿ, ಉತ್ಸಾಹ ಮತ್ತು ಧೈರ್ಯದ ಭಾವನೆಯನ್ನ ಪ್ರತಿನಿಧಿಸುತ್ತದೆ. ತಾಯಿ ಜಗನ್ಮಾತೆಗೆ ನೀವು ಬಿಳಿ ಹೂವನ್ನ ಅರ್ಪಿಸಿ, ಮಲ್ಲಿಗೆ ಹೂವಾಗಿರಬಹುದು, ಯಾವುದಾದರೂ ಒಂದು ಬಿಳಿ ಹೂವನ್ನ ಅರ್ಪಿಸಿ ಆಕೆಗೆ ಪೂಜಿಸಬಹುದು. ತಾಯಿ ಕಾತ್ಯಾಯಿನಿ ದೇವಿಯು ಗುರುಗ್ರಹ ಹಾಗೂ ಶುಕ್ರಗ್ರಹಕ್ಕೆ ಸಂಬಂಧಪಟ್ಟಿರುವಂತಹ ದೇವಿಯಾಗಿರ್ತಾಳೆ. ಕಾತ್ಯಾಯಿನಿ ಮಾತೆಯನ್ನ ಆರಾಧಿಸುವುದರಿಂದ ನಿಮ್ಮ ದಾಂಪತ್ಯದಲ್ಲಿ ಇರುವಂತಹ ಎಲ್ಲಾ ಸಮಸ್ಯೆಗಳು ದೂರವಾಗಿ ಗಂಡ ಹೆಂಡತಿಯರು ಅನ್ಯೋನ್ಯವಾಗಿರ್ತೀರಿ. ಕಾತ್ಯಾಯಿನಿ ದೇವಿಗೆ ಜೇನುತುಪ್ಪವನ್ನ ಅರ್ಪಿಸುವುದರಿಂದ ನೀವು ಆಕರ್ಷಕ ಸೌಂದರ್ಯವನ್ನ ಪಡಿತೀರಿ. ಕಾತ್ಯಾಯಿನಿ ದೇವಿಯ ಪೂಜೆಯಿಂದ ನಿಮಗೆ ಧನಾತ್ಮಕ ಶಕ್ತಿಯು ಒಲಿದು ಬರ್ತದೆ. ಶತ್ರುಗಳ ಭಯ ನಾಶವಾಗ್ತದೆ. ಅಲ್ಲದೆ ನಿಮ್ಮಲ್ಲಿ ಇರುವಂತಹ ಆರೋಗ್ಯ ಸಮಸ್ಯೆಗಳು ಕೂಡ ದೂರವಾಗ್ತವೆ. ಕಾತ್ಯಾಯಿನಿ ದೇವಿಗೆ ಈ ಒಂದು ಮಂತ್ರದಿಂದ ಪಠಿಸಿ ಆಕೆಯ ಕೃಪಕಟಾಕ್ಷಕ್ಕೆ ಪಾತ್ರರಾಗಿ. ಚಂದ್ರಹಾಸೋಜ್ವಲಕರ ಶಾರ್ದೂಲವರವಾಹನ ಕಾತ್ಯಾಯನಿ ಶುಭಂ ದದ್ಯಾ ದೇವಿ ದಾನವಘಾತಿನಿ. ಈ ಒಂದು ಮಂತ್ರವನ್ನ ನೀವು ನೂರ ಎಂಟು ಬಾರಿ ಜಪಿಸಿ ಆಕೆಯ ಅನುಗ್ರಹಕ್ಕೆ ಪಾತ್ರರಾಗಿ. ಕಾತ್ಯಾಯಿನಿ ದೇವಿಯನ್ನ ವಿಶೇಷವಾಗಿ ಮಹಿಳೆಯರು ಅವರ ಜಾತಕದಲ್ಲಿ ವಿವಾಹ ಕೂಡಿ ಬಂದಿರೋದಿಲ್ಲವೋ ಅವರು ಕಾತ್ಯಾಯಿನಿ ದೇವಿಯನ್ನ ಪೂಜಿಸ್ತಾರೆ. ಮದುವೆಗೆ ಸಂಬಂಧಪಟ್ಟಂತಹ ಯಾವುದೇ ಅಡೆತಡೆಗಳಿದ್ದರೂ ಈಕೆಯನ್ನ ಪೂಜಿಸಿದ್ದೇ ಆದಲ್ಲಿ ನೀವು ಬೇಗ ಮದುವೆಯಾಗ್ತೀರಿ. ನಿಮಗೆ ಬೇಗ ಕಂಕಣ ಭಾಗ್ಯ ಕೂಡಿ ಬರ್ತದೆ. ಜಗನ್ಮಾತೆಯನ್ನ ಸರಸ್ವತಿಯ ರೂಪದಲ್ಲಿಯೂ ಕೂಡ ಪೂಜಿಸಲಾಗ್ತದೆ. ತಾಯಿ ಕಾತ್ಯಾಯಿನಿಯನ್ನ ಇಂದು ಯಾರು ಸರಸ್ವತಿಯ ರೂಪದಲ್ಲಿ ಪೂಜಿಸುತ್ತಾರೋ ಅವರ ಮಕ್ಕಳಿಗೆ ಜ್ಞಾನವನ್ನ ತಾಯಿ ದಯಪಾಲಿಸ್ತಾಳೆ, ವಿದ್ಯೆಯನ್ನ ಕೊಡ್ತಾಳೆ, ಬುದ್ಧಿವಂತಿಕೆಯನ್ನ ನೀಡ್ತಾಳೆ, ಅಲ್ಲದೆ ಶಕ್ತಿವಂತರನ್ನಾಗಿ ಮಾಡ್ತಾಳೆ. ನಿಮ್ಮ ಮಕ್ಕಳ ಆರೋಗ್ಯದಲ್ಲಿ ಏನೇ ಸಮಸ್ಯೆ ಇದ್ದರೂ ಅದನ್ನ ತಾಯಿ ದೂರ ಮಾಡ್ತಾಳೆ. ಮನೆಯಲ್ಲಿ ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ಅದನ್ನ ಹೋಗಲಾಡಿಸ್ತಾಳೆ. ಇಂದು ನೀವು ಬಡ ಮಕ್ಕಳಿಗೆ ಪುಸ್ತಕ, ಪೆನ್ನು ಹಾಗೂ ಸಮವಸ್ತ್ರಗಳನ್ನ ದಾನ ಮಾಡಿದ್ದೇ ಆದಲ್ಲಿ ತಾಯಿಯ ಸಂಪೂರ್ಣ ಕೃಪೆಗೆ ಪಾತ್ರರಾಗಿ ಆಕೆ ನಿಮ್ಮನ್ನ ಅನುಗ್ರಹಿಸ್ತಾಳೆ.